ಇನ್ನೇನು ದೀಪಾವಳಿ ಬಂತಲ್ರಿ, ಮನೆಯೊಳಗೆ ಹೊಸ ಹೊಸ ನಮ್ಮನೆ ಸ್ವೀಟ್ ಮಾಡ್ಬೇಕು ಅನಿಸ್ತಿರ್ತೈತಿ. ಹಾಗಾಗಿ ನಾನು ಈಸಿಯಾಗಿ ಮತ್ತು ಹಗುರವಾಗಿ ಮನೆಯೊಳಗಿರೋ ಸಾಮಾನಿಂದ ನಾನು ನಿಮ್ಗೆ ಜಿಲೇಬಿ ಮಾಡಿ ತೋರ್ಸತ್ತೇನೆ ನೋಡಿರಿ. ಹೊಸ ನಮ್ನಿ ಐತಿ ಮತ್ತು ಅಷ್ಟು ರುಚಿಯಾಗೈತಿ. ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂತಾರೆ. ಯಾರು ತಿನ್ನೋಂಗಿಲ್ಲಲ್ಲ ಅವ್ರು ಇನ್ನೊಂದು ಇನ್ನೊಂದು ಬೇಕಂತೇಳಿ ಕೇಳ್ಕೊಂಡು ತಿಂತಾರೆ ನೋಡಿರಿ. ಅಷ್ಟು ರುಚಿಯಾಗಿದ್ದು ಜಿಲೇಬಿ. ಹೊಸದಾಗಿ ಯಾರು ಶಶಿ ಕುಕ್ಕಿಂಗ್ ಚಾನಲ್ ನೋಡಕ್ಕೆ ಬಂದ್ರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ ಐಕಾನ್ ಇರ್ತೈತಲ್ಲ, ಅದನ್ನು ಒತ್ತಿದ್ರೆ ನಾ ಮಾಡಿದ ಹೊಸ ಹೊಸ video ನಿಮ್ಗೆ ಬರ್ತೈತೆ ನೋಡಿರಿ. ನೀವು ಫಸ್ಟ್ ನೋಡ್ಬೋದು. ಈಗ video ಸ್ಟಾರ್ಟ್ ಮಾಡಿಬಿಡೋಣ ಬರ್ರಿ. ಭಾರಿ ಬೆಸ್ಟ್ ಐತ್ರಿ, ಅಷ್ಟು ಸ್ವೀಟಾಗಿ ಮತ್ತು ಅಷ್ಟು ರುಚಿಯಾಗಿ ಅಷ್ಟು ಪಳ್ಳಾಗಿ ಮತ್ತು ಹಗುರವಾಗಿ ಜಿಲೇಬಿ ಮಾಡೋದು ನೋಡ್ಕೊಂಬರೋಣ ಬರ್ರಿ. ಮಿನಿ ಜಿಲೇಬಿ ರೀ ಇವು. ನಾನು ಈಗ ಫಸ್ಟಿಗೆ ಒಂದು ಬೌಲ್ ತೊಗೊಂಡೇನಿ ನೋಡಿರಿ. ಅದಕ್ಕೆ ನಾನು ಒಂದು ಬೌಲಷ್ಟು ಮೈದಾ ಹಿಟ್ಟು ತೊಗೊಂಡೇನಿ, ಸಣ್ಣ ಬೌಲೇ. ಇದಕ್ಕೆ ನಾನು ಮೈದಾ ಹಿಟ್ಟು ಎಷ್ಟು ತೊಗೊಂಡೇನಲ್ರಿ, ಅದರ ಅರ್ಧ ಅಷ್ಟು ಮೊಸರು ಹಾಕ್ಕೊಂತೇನೆ ನೋಡಿರಿ. ನಿಮ್ಮ ಕಡೆ ಹೆಂಗಾರ ಗಟ್ಟಿರ್ಬೋದು ಅಥವಾ ನೀರು ಇರ್ಬೋದು, ಒಂದು ಸ್ವಲ್ಪ ಹುಳಿ ಇರ್ಬೇಕು ನೋಡಿರಿ ಅಷ್ಟೇ. ನಾ ಇದಕ್ಕೆ ಫುಡ್ ಕಲರ್ ಯಾವುದು ಹಾಕತ್ತಿಲ್ಲ ರೀ, ಅರ್ಶಿನ ಪುಡಿ ಹಾಕತ್ತೇನೆ ನೋಡಿರಿ ಒಂದು ಸ್ವಲ್ಪ, ನಿಮಗೆ ಕಲರ್ಗೆ ಎಷ್ಟು ಬೇಕಲ್ಲ ಅಷ್ಟು. ಆಮೇಲೆ ಒಂದು ಸಣ್ಣ ಸ್ಪೂನ್ಲೆ ನಾನು ಸೋಡಾ ಹಾಕತ್ತೀನಿ. ಆಮೇಲೆ ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಕಲಸ್ಕೊಂಡು ನೋಡಿರಿ ಫಸ್ಟಿಗೆ ಎಲ್ಲ ಕೂಡಿ. ನಾನು ಸೋಡಾ ಇನ್ನು ಜಾಸ್ತಿ ಬಳಸಾತಿಲ್ಲ, ಮತ್ತು ಇದಕ್ಕೆ ಇನ್ನೂ ಜಾಸ್ತಿ ಹಾಕ್ತಾರೆ ರೀ, ಅದನ್ನು ಮಾಡತ್ತಿಲ್ಲ. ಯಾಕಂದ್ರೆ ನಾವು ಮನೆಯೊಳಗೆ ಮಾಡ್ಕೊಂಡು ತಿನ್ನತ್ತೇವಲ್ಲ, ನಮಗೆ ಸ ಮೀಡಿಯಮ್ ಆಗಿದ್ರೆ ಸಾಕಿವ ನೋಡಿರಿ. ಈ ರೀತಿ ನಾನು ಕಲಸ್ಕೊಂಡೆ. ಇದನ್ನು ನೀರು ಹಾಕಿ ಇದನ್ನು ನೋಡಿರಿ, ಬಜ್ಜಿ ಹಿಟ್ಟಿರ್ತೈತಲ್ಲ ಸೇಮ್ ಆ ರೀತಿ ಇದನ್ನು ಈ ರೀತಿ ಕಲಸ್ಕೊಬೇಕು. ನಾವು ಸ್ವಲ್ಪನೂ ಗಂಟಿಲ್ಲಾರ್ದಂಗೆ ನೋಡಿರಿ. ನಾವು ಬಜ್ಜಿ ಮಾಡ್ತೇವಲ್ಲ ಆ ಹಿಟ್ಗತೆ ಐತಿ, ನಾವು ಮಿರ್ಚಿ ಅದು ಬಿಡ್ತೇವಲ್ಲ ಆ ಹಿಟ್ಗತೆ ಇರ್ಬೇಕು ನಮಗಿದು. ಈಗ ಇದನ್ನು ನಾವು ಒಂದು ನಾಲ್ಕು ತಾಸು ಇಟ್ಕೋಬೇಕು ನೋಡಿರಿ. ಯಾಕಂದ್ರೆ ನಾವು ಇದಕ್ಕೆ ಸೋಡಾ ಹಾಕೋದ್ರಿಂದ ಹಿಟ್ಟು ನಮ್ಗೆ ಚಲೋ ಒಂದು ಸ್ವಲ್ಪ ಉಬ್ಬಿ ಬರ್ಬೇಕದ, ಅಂದ್ರೆ ನಮಗೆ ರುಚಿ. ಹಿಟ್ಟು ಹೆಂಗೆ ಕಲಸ್ಕೊಳೋದು ಅಂತೇಳಿ ನೋಡಿದ್ವಿ ರೀ. ಈಗ ಪಾಕ ಮಾಡ್ಕೊಂಬಿಡೋಣ್ರಿ. ನಾನು ಫಸ್ಟಿಗೆ ಒಂದು ಬುಟ್ಟಿ ಇಟ್ಕೊಂಡೆ ನೋಡ್ರಿ ಗ್ಯಾಸಿನ ಮ್ಯಾಗ. ಇನ್ನೂ ಗ್ಯಾಸ್ ಫ್ಲೇಮ್ ಆನ್ ಮಾಡಿಲ್ಲ ರೀ ನಾನು. ಸಕ್ಕರೆ ಹಾಕೊಂಡ್ಬಿಡ್ತೀನಿ. ಒಂದೂವರೆ ಕಪ್ ಅಷ್ಟು ನಾ ಸಕ್ಕರೆ ಹಾಕೊಂಡೆ ನೋಡ್ರಿ. ಈಗ ಗ್ಯಾಸ್ ಫ್ಲೇಮ್ ಸಣ್ಣ ಇಟ್ಕೊಂಡೇನಿ. ಸಕ್ಕರೆ ಹಾಕೊಂಡ ಸಕ್ಕರೆ ಮುಳುಗೋಷ್ಟು ನಾವು ನೀರು ಹಾಕ್ಕೊಂತೇನೆ ರೀ. ನಿಮಗೆ ಗೊತ್ತಾಗ್ಲಿಕ್ರ ಒಂದು ಗ್ಲಾಸ್ ಮ್ಯಾಗ ಒಂದು ಸ್ವಲ್ಪ ಹಾಕೋತೇನೆ ನೋಡ್ರಿ ನೀರು ನಾನು. ಈಗ ಇದನ್ನು ಕೈ ಬಿಡ್ಲಾರ್ದಂಗೆ ಹಿಂಗೆ ಕಲಸ್ಬೇಕ್ರಿ, ಇಲ್ಲಾಂದ್ರೆ ನಮ್ಗೆ ಸಕ್ಕರೆ ಪಾಕ ಕಲರ್ ಚೇಂಜ್ ಆಗಿಬಿಡ್ತೈತಿ, ಬ್ರೌನ್ ಚ ಕಲರ್ ಆಗ್ಬಿಡ್ತೈತಿ ನೋಡ್ರಿ ಇದು. ಹಾಗಾಗಿ ನಾವು ತಳ ಹಿಡಿಲಾರ್ದಂಗೆ ಈ ರೀತಿ ಚಮಚೆ ತೊಗೊಂಡು ಕೈ ಆಡ್ಸ್ಕೊತ ಇರ್ಬೇಕ್ರಿ. ಯಾಕಂದ್ರೆ ಇದು ಭಾಳ ಹೊತ್ತನ ಸಕ್ಕರೆ ಪಾಕ ಮಾಡೋಕೆ ಆಗೋದಿಲ್ಲ ರೀ. ಒಂದು ಸ್ವಲ್ಪ ಒಂದು ಹತ್ತರಿಂದ ಹತ್ತು ನಿಮಿಷ ಸಾಕ್ರಿ ಇದನ್ನು ಸಕ್ಕರೆ ಪಾಕ ಮಾಡಕ್ಕೆ. ಅದಕ್ಕೆ ಒಂದು ಸ್ವಲ್ಪ ಕೈ ಆಡ್ಸ್ಕೊಂತ ಇರ್ಬೇಕ್ರಿ ಇದನ್ನ ನೋಡ್ರಿ. ಈ ರೀತಿ ನಾವು ಚಮಚಲಿ ಹಿಂಗೆ ಮ್ಯಾಗ ಎತ್ತಿದ್ರೆ ಅದು ಹಗುರ್ಕನ ಇಳಿಬೇಕ್ರಿ. ಆವಾಗಿನ ಮಟ್ಟ ನಾವು ಇದನ್ನು ಕೈ ಆಡ್ಸ್ಕೊಂತಿರ್ಬೇಕ್ರಿ. ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡ್ರ್ ಹಾಕೊತೇನೆ ನೋಡ್ರಿ ಇದಕ್ಕೆ. ಹಾಕ್ಕೊಂಡು ಇದೇ ರೀತಿ ಕೈ ಆಡ್ಸ್ಕೊಂತಿರ್ತೇನೆ ನೋಡ್ರಿ. ಲಾಸ್ಟ್ನೇ ಹನಿ ನಮಗೆ ಹಗುರ್ಕ ಬೀಳಿದ್ರೆ ನಮಗಿದು ಸಕ್ರೆ ಪಾಕ ರೆಡಿ ಆಗೈತೆ ಅಂಥೇಳಿ. ನಮಗೇನ್ರ ಇದು ಹಿಂಗೆ ಹಿಂಗೆ ಮಾಡ್ಲಿಕ್ರ ನಾವು ಜಿಲೇಬಿ ಮೆತ್ತಗಾಕ್ಕವ. ಒಂದು ಐದು ಹನಿ ನಾನು ಲಿಂಬೆಹಣ್ಣು ರಸ ಹಾಕೊಂಡೇನಿ ನೋಡ್ರಿ. ಲಿಂಬೆಹಣ್ಣು ರಸ ಹಾಕೋದ್ರಿಂದ ನಮಗೆ ಶೈನಿಂಗ್ ಭಾಳ ಚಲೋ ಬರ್ತೈತಿ, ಮತ್ತು ಸಕ್ರೆ ಇರ್ತೈತಲ್ರಿ ಅದು ಗಟ್ಟಿ ಆಗೋದಿಲ್ಲ ಮ್ಯಾಲೆ ಜಿಲೇಬಿಗೆ.
ಈಗ ಸಕ್ರೆ ಪಾಕ ರೆಡಿ ಆತ್ರಿ. ಈಗ ಜಿಲೇಬಿ ಹಿಟ್ಟು ರೆಡಿ ಮಾಡಿ ಇಟ್ಟಿದ್ವಲ್ಲ ಅದನ್ನು ತೊಗೋತೀನಿ ನೋಡಿರಿ. ನಾನು ಹಿಟ್ಟನ್ನ ಅದೋಬ್ಕಾರ ತುಪ್ಪ ಹಾಕಿದ್ದೆ ರೀ ಎರಡು ಸ್ಪೂನ, ಅದನ್ನು ಇದ್ರೊಳಗೆ ಸ್ಕಿಪ್ ಆಗೈತಿ. ನೀವು ಎರಡು ಸ್ಪೂನ ತುಪ್ಪ ಹಾಕೊಂಬಿಡ್ರಿ ಅದಕ್ಕೆ. ಹಿಟ್ಟು ನೋಡಿರಿ ಈಗ ನಾನು ಒಂದು ನಾಲ್ಕು ತಾಸು ನೆನೆಸ್ಕೊಂಬಂದೇನಿ ಇದನ್ನು. ನೋಡಿರಿ ಮ್ಯಾಗೆಲ್ಲ ಎಷ್ಟು ಚಲೋ ಗುಳ್ಳಿ ಗುಳ್ಳಿ ಬಂದಾವ. ಈ ರೀತಿ ಹಿಟ್ಟಿಗೆ ನಮಗೆ ಬರ್ಬೇಕ್ರಿ. ಅಂದ್ರೆ ನಮಗೆ ಹಿಟ್ಟು ಚಲೋ ಹೊತ್ನಂಗೆ ನೀ ಉಬ್ಬಿ ಬಂದೈತಿ ಮತ್ತು ಜಿಲೇಬಿನೂ ಹಗುರಾಗಿ ಚಲೋ ಆಕ್ಕವಂತ ಅರ್ಥ ನೋಡಿರಿ. ನೋಡಿರಿ ಕಲರ್ ಎಷ್ಟು ಚಲೋ ಬಂದೈತಲ್ಲ. ಇದೊಂದು ಸ್ವಲ್ಪ ಒಂದು ನಾಲ್ಕು ತಾಸು ನೆನೆಸಿರೋದ್ರಿಂದ ಹಿಟ್ಟನ್ನು ಉಬ್ಬಿ ಬರ್ತೈತಿ ಮತ್ತು ಜಿಲೇಬಿನೂ ಭಾಳ ರುಚಿ ಆಕ್ಕವು, ಹಗುರ ಆಕ್ಕವು ನೋಡಿರಿ. ನೋಡಿರಿ ಎಷ್ಟು ಚಲೋ ಬಂದೈತಲ್ಲ ಹಿಟ್ಟು, ಅಷ್ಟು ಸಾಫ್ಟಾಗಿ. ಮತ್ತು ಈ ರೀತಿ ನಾವು ಚಮಚೆಲೆ ಮ್ಯಾಗ ಎತ್ತಿದ್ರೆ ಈ ರೀತಿ ಪದ್ರ ಪದ್ರಾಗಿ ಬಿಡ್ಬೇಕು ನೋಡಿರಿ. ಈಗ ಇದು ಹಿಟ್ಟೆಲ್ಲ ರೆಡಿ ಆತ್ರಿ ನಮಗೆ. ನಾವೀಗ ಜಿಲೇಬಿ ಬಿಡಬೇಕಲ್ಲ, ಇದಕ್ಕೆ ಒಂದು ನಾನು ಹಾಲಿನ ಪ್ಯಾಕೆಟ್ ತೊಗೊಂಡೇನಿ ನೋಡಿರಿ. ಹಾಲಿನ ಪ್ಯಾಕೆಟ್ ಒಳಗೆಲ್ಲ ಸ್ವಚ್ಛಾಗಿ ತೊಳೆದು ಇಟ್ಕೊಂಡೇನಿ. ಅದಕ್ಕೆ ಈಗ ಒಂದು ಸೈಡ್ ಹಾಲು ಕಟ್ ಮಾಡಕ್ಕೆ ತೆಗ್ದಿರ್ತೇವಲ್ಲ, ಕ ಸ್ವಲ್ಪ ಕಟ್ ಮಾಡಿ ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿ ತೆಗಿಬೇಕ್ರಿ. ಅದ್ರೊಳಗೆ ಹಿಟ್ಟು ಹಾಕೊಂಡ್ಬಿಡ್ತೇನೆ ನೋಡಿರಿ. ಹಿಟ್ಟು ಹಾಕ್ಕೊಂಡು ಒಂದು ಮೂಲಿ ಅಷ್ಟು ಬಿಟ್ಟು ನಾವು ಇಷ್ಟನ್ನು ಅದಕ್ಕೆ ರಬ್ಬಲ್ ಹಾಕೊಂಡ್ಬಿಡ್ಬೇಕ್ರಿ. ಈಗ ನಾ ತೋರ್ಸಾತೇನಲ್ಲ ಆ ರೀತಿ ಮಾಡ್ಕೊರಿ ನೀವು. ಭಾಳ ಈಸಿಯಾಗಿರ್ತೈತೆ ರೀ. ಮತ್ತು ಅಷ್ಟು ಮಿನಿ ಜಿಲೇಬಿ ಅಲ್ರಿ, ಮಕ್ಕಳು ಕೈಯಾಗ ಹಿಡ್ಕೊಂಡು ಹಿಡ್ಕೊಂಡು ಹೋಗ್ತಾ ಬರ್ತಾ ಅಡ್ಡಾಡ್ಕೊಂಡು ತಿಂತಾರೆ ನೋಡಿರಿ. ಅಲ್ಲೊಂದು ಇಲ್ಲೊಂದು ಇಟ್ಟು ಈ ಟೈಮ್ ವೇಸ್ಟ್ ಮಾಡಿದೆ ಅನ್ನೋಂಗೆ ಇಲ್ಲ. ಒಂದು ಸತಿ ಬಾಯಾಗ ಹಾಕೊಂಡ್ಬಿಟ್ರೆ ಆ ಇನ್ನೊಂದು ಬೇಕು ಇನ್ನೊಂದು ಬೇಕು ಅಂತಾರೆ ಮಕ್ಕಳು ಆತು ದೊಡ್ಡೋರು ಆತು. ಅಷ್ಟು ರುಚಿಯಾಗಿದ್ದು ಮತ್ತು ಇವು ಅಷ್ಟು ಚಲೋ ಅನ್ನಿಸ್ತಾವೆ ನೋಡಿರಿ ತಿನ್ನಾಕ. ಈಗ ರಬ್ಬಲ್ ಹಾಕ್ಕೊಂಡು ಇದನ್ನು ಫಿಟ್ ಮಾಡ್ಕೊಂಡ್ಬಿಡ್ತೇನೆ ರೀ. ಎಲ್ಲರ ಮಕ್ಕಳದು ಬರ್ತಡೇ ಪಾರ್ಟಿ ಅದು ಇದ್ದರೆ ಈ ರೀತಿ ಸಣ್ಣ ಸಣ್ಣ ಜಿಲೇಬಿ ಮಾ ಮಕ್ಳಿಗೆ ಮಾಡ್ಕೊಡಾಕ ಚಲೋ ಅನಿಸ್ತೈತೆ ನೋಡಿರಿ. ಈಗ ಇದನ್ನು ಹಾಲಿನ ತು ಕವರ್ನ ಸ್ವಲ್ಪ ಕಟ್ ಮಾಡ್ಕೊಂಬಿಡೋಣ ರೀ ತಳಗೆ. ಜಿಲೇಬಿ ಬಿಡಾಕ ಬೇಕಲ್ಲ ನಮಗೆ, ಅದಕ್ಕೆ ಇದು ರೀತಿ ಕಟ್ ಮಾಡ್ಕೋತೇನೆ ನೋಡಿರಿ. ಈಗ ನಿಮಗೆ ಫಸ್ಟಿಗೆ ನಾನು ಪ್ಲೇಟ್ ಒಳಗೆ ಬಿಡ್ತೇನೆ ನೋಡಿರಿ. ಈ ರೀತಿ ನಮಗೆ ಹಿಟ್ಟಿರ್ಬೇಕು. ಹಿಟ್ಟು ನಾವು ಜಿಲೇಬಿಗೆ ಹಾಕಿದ ಕೂಡಲೇ ಹಿಟ್ಟು ಇಳಿಬಾರ್ದು ರೀ, ಅಲ್ಲೇ ಕುಂತು ಬಿಡ್ಬೇಕು ನಮ್ಗೆ. ಈ ರೀತಿ ರೌಂಡಾಗಿ ಹಾಕಿದ ಕೂಡಲೇ ನೋಡಿರಿ ಅಷ್ಟು ನಾವು ಹೆಂಗೆ ಬೇಕಾದ ಹಂಗೆ ಹಾಕಿದ್ರೂ ಇದು ಅಷ್ಟು ಇಳಿದು ಬರೋಂಗಿಲ್ಲ ಹಿಟ್ಟು. ಹೆಂಗೆ ಎದ್ದಿದ್ದು ನಾವು ಹೆಂಗೆ ಹಾಕ್ತೇವಲ್ಲ ಹಂಗೆ ಇರ್ತೈತಿ. ನಿಮ್ಗೆ ಅಗಳೇ ಹೇಳಿದ್ನಲ್ಲ ನಾನು ಮಿನಿ ಪ ಜಿಲೇಬಿ ಅಂತ ಹೇಳಿ, ಅದಕ್ಕೆ ನಾನು ಬಾಳ್ಗ್ಯಾಗ ಮಾಡ್ಕೊಳತಿಲ್ಲ ರೀ, ಪಡ್ಡಿನ ಹಂಚೊಳಗೆ ಮಾಡತ್ತೀನಿ ನೋಡಿರಿ. ಇದು ನಮಗೆ ಟ್ರಿಕ್ ರೀ. ಈಗ ನಾನು ಪಡ್ಡಿನ ಹಂಚಿಗೆ ತುಂಬ ಹಾಕೋಂಗಿಲ್ಲ ರೀ, ಅದಕ್ಕಿಂತ ಸ್ವಲ್ಪ ಕಡಿಮೆ ಹಾಕೋತೀನಿ. ಭಾಳ ತುಂಬ ಹಾಕಿಬಿಟ್ರೆ ಎಲ್ಲ ಕೆಳಗೆಲ್ಲ ಬೀಳ್ಬೋದು ಇದು. ಹಾಗಾಗಿ ನಾನು ಸ್ವಲ್ಪ ಕಡಿಮೆನ ಹಾಕೋತೀನಿ ಇದಕ್ಕೆ ಹಿಟ್ಟು. ಭಾಳ ಎಣ್ಣೆನೂ ಕಾಸಾಕೆ ಹೋಗ್ಬೇಡ್ರಿ, ಮೀಡಿಯಮ್ ಒಳಗೆ ಕಾಸ್ಕೊಂಡು ನೋಡಿರಿ. ಹಾಕಿದ ಕೂಡ ಈ ರೀತಿ ಒಮ್ಮಕ್ಲೆ ಮ್ಯಾಲೆ ಬರಬಾರ್ದು ನಮಗೆ ಇವು, ಹಗುರ್ಕನ ಒಂದು ಸ್ವಲ್ಪ ಕಾಯ್ಕೊಂತ ಬರ್ಬೇಕಿವ ನೋಡಿರಿ. ಒಂದು ಸ್ವಲ್ಪ ಎಣ್ಣೆ ಈ ರೀತಿ ಕಾಯ್ದಿರ್ಬೇಕು. ಎಲ್ಲದ್ರಾಗೂ ನಾನು ಈಗ ಜಿಲೇಬಿ ಬಿಡ್ತೀನಿ. ಸಣ್ಣ ಸಣ್ಣ ಜಿಲೇಬಿ ರೀ, ನೋಡಿ ನೋಡ್ತಾನ ಖುಷಿ ಅನಿಸ್ತೈತಿ. ಮಕ್ಕಳೂ ಭಾಳ ಇಷ್ಟಪಟ್ಟು ತಿಂತಾರೆ ಇವನ್ನ. ಮಕ್ಕಳಿರೋ ಮನ್ಯಾಗ ಈ ರೀತಿ ಮಾಡ್ಕೊಂಬಿಟ್ರಿ ಭಾಳ ಇಷ್ಟಪಡ್ತಾರೆ ಮತ್ತು ಖುಷಿ ಆಕೈತೆ ರೀ. ಅವ್ನು ನೋಡಿದ ಕೂಡಲೇ ಭಾಳ ಖುಷಿ ಆಕೈತೆ ಅವ್ರಿಗೆ. ಅಲ್ಲೊಂದು ಸ್ವಲ್ಪ ಮುರಿದಿಟ್ನಿ, ಇಲ್ಲೊಂದು ಸ್ವಲ್ಪ ಮುರಿದಿಟ್ನಿ ಅಂತ ಹೇಳಿ ಆಗೋದಿಲ್ಲ ರೀ. ಮನೆ ಒಂದು ಸತ್ಯಕ್ಕೆ ತಿನ್ಬಿಡ್ಬೋದು ನೋಡ್ರಿ ಅವನ್ನ. ಅಷ್ಟು ಕ್ರಿಸ್ಪಿನೂ ಆಗಿದ್ದು ನೋಡ್ರಿ ಇವ. ಈಗ ಇವು ಒಂದ್ಸಲ ಬೇಯ್ಸ್ ಬೇಯ್ದು ನೋಡ್ರಿ ಇವು. ಒಂದು ಸ್ವಲ್ಪ ಬಬಲ್ಸ್ ಬರೋದು ಕಡಿಮೆ ಆತಲ್ಲ, ಹಾಗಾಗಿ ಒಂದು ಕಡೆ ಬೆಂದಂಗೆ ರೀ ಇವ. ಈಗ ಹೊಳ್ಳಿಸ್ ಹಾಕೋತೀನಿ ಇವನ್ನ.
ನೋಡ್ರಿ ಎಷ್ಟು ಚಂದ ಕಾಣಿಸ್ತಾವೆ, ಮಸ್ತ್ ಕಾಣಿಸ್ತಾವೆ. ನಮಗೂ ಮಾಡ ಮಾಡತನ ಖುಷಿ ಅನಿಸ್ತೈತಿ ಇವು ಚಲೋ ಆದ್ರೆ. ಇನ್ನೇ ಹಾಳಾದ್ರೆ ನಮಗೂ ಖುಷಿ ಅನ್ಸೋಂಗಿಲ್ಲ, ಹೆಂಗಾದ್ವು ಅನಿಸ್ತೈತಿ. ಇವು ಏನರ ಚಲೋ ಆದ್ರೆ ನಮ್ಗೆ ಖುಷಿ ಅನಿಸ್ತೈತಲ್ರಿ. ಹಾಗಾಗಿ ವೆರೈಟಿ ವೆರೈಟಿ ಮಾಡೋಕೆ ಇಷ್ಟ ಆಕೈತಿ ಎಲ್ಲರಿಗೂ. ಈಗ ಇವು ಬೆಂದಾವ್ರಿ, ಎಲ್ಲ ಬಬಲ್ಸ್ ಕಡಿಮೆ ಆಗ್ಯಾವಲ್ಲ, ಇವನ್ನ ತಕ್ಕೊಂಬಿಡೋಣ್ರಿ. ಇನ್ನು ಪಡ್ಡಿನ ಹಂಚೊಳಗೆ ನಡುವ ಬಾ ಜಲ್ದಿ ಬೇಯ್ತಾವಲ್ಲ, ಹಾಗಾಗಿ ಒಂದು ಸ್ವಲ್ಪ ಕೆಂಪಗಾಗ್ಯಾವ್ರಿ ಅವು. ಉಳ್ದಿದ್ವೆಲ್ಲ ಅಷ್ಟು ಕಲರ್ ಎಲ್ಲೋ ಕಲರ್ ಅದಾವೆ ನೋಡ್ರಿ. ನಾವು ಯಾವುದು ಸೈಡ್ ಎಫೆಕ್ಟ್ ಆಗುವಂಥದ್ದು ಏನೂ ಹಾಕಿಲ್ಲ ಇದಕ್ಕೆ. ಸೋಡಾ ಏನೋ ಆತು, ಮತ್ತು ಜಾಸ್ತಿ ಕಲರ್ ಫುಡ್ ಕಲರ್ ಅದು ಇದು ಏನು ಹಾಕಿಲ್ಲ. ಮನೆಯೊಳಗೆ ಏನು ಇರ್ತೈತಲ್ಲ ಅದನ್ನು ಹಾಕಿ ಮಾಡಿ ತೋರ್ಸೇನಿ ನೋಡ್ರಿ ನಿಮಗೆ. ನೋಡ್ರಿ ಅದ ಟೈಪ ಎರಡನೇ ಸತಿನೂ ಮಾಡ್ತೀನಿ ಜಿಲೇಬಿ. ಇವು ಒಂದು ಸತಿ ಬೆಂದು ಇನ್ನೊಂದು ಸತಿ ಹೊಳ್ಳಿ ಹಾಕೊಂಡು ಈಗ ಎಲ್ಲ ಜಿಲೇಬಿನೂ ಇದೇ ರೀತಿನ ಮಾಡ್ಕೊಂಬರ್ತೇನೆ ನೋಡ್ರಿ. ನೋಡ್ರಿ ರೆಡಿ ಅದು ನಮಗೆ. ನಾವು ಎಷ್ಟು ಒಂದು ಬೌಲ್ ಹಿಟ್ಟೊಳಗೆ ಇಷ್ಟು ಹಾಕೊಂಡು ಮಾಡ್ಬೋದು ರೀ. ಬರ್ತಡೇ ಪಾರ್ಟಿ ಮಾಡಿಬಿಟ್ರೆ ಎಲ್ಲರಿಗೂ ಒಂದೊಂದು ಆರಾಮವಾಗಿ ಬರ್ತಡೇ ಪ್ಲೇಟ್ ಇರ್ತೈತಲ್ಲ, ಅದ್ರೊಳಗೆ ಒಂದು ಕೇಕ್ ಇದೊಂದು ಒಂದು ಜಿಲೇಬಿ ಇಟ್ಟು ಕೊಟ್ಬಿಟ್ರೆ ಭಾಳ ಖುಷಿ ಪಡ್ತಾರೆ ರೀ ಮಕ್ಳಂತೂ, ಭಾಳ ಇಷ್ಟಪಟ್ಟು ತಿಂತಾರೆ. ಮತ್ತು ಹಬ್ಬ ಹುಣ್ಣಿಮೆ ಆಗೋದು ತಿನ್ನಾಕ ಚಲೋ ಅನ್ನಿಸ್ತಾವೆ ರೀ. ಈಗ ನಾವು ಸಕ್ರೆ ಪಾಕ ರೆಡಿ ಮಾಡಿಟ್ಟಿದ್ವಲ್ಲ, ಅದಕ್ಕೆ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಎಷ್ಟು ಕ್ರಿಸ್ಪಿ ಆಗ್ಯಾವಲ್ಲ ಜಿಲೇಬಿ ನೋಡಿರಲ್ಲ ನೀವು. ಈಗ ಅವು ಈ ಸಿಕ್ ಸಕ್ರೆ ಪಾಕನೂ ಕರೆಕ್ಟಾಗಿ ಆಗೈತಿ, ಹಾಗಾಗಿ ಜಿಲೇಬಿ ಮೆತ್ತಗಾಗೋದಿಲ್ಲ ನೋಡ್ರಿ ಇವು. ಈಗ ಅವನ್ನ ಒಂದೆರಡು ನಿಮಿಷ ಇದ ಪಾಕದೊಳಗೆ ನೆನೆಸ್ಬೇಕ್ರಿ ಅವನ್ನ. ಜಿಲೇಬಿ ಹಾಕಿದ ಕೂಡ ತೆಗಿಬಾರ್ದ್ರಿ, ಒಂದೆರಡು ನಿಮಿಷ ಈ ರೀತಿ ಅವನ್ನ ಪಾಕದೊಳಗೆ ಬಿಟ್ಬಿಡ್ಬೇಕ್ರಿ ಸಕ್ರೆ ಪಾಕದೊಳಗೆ. ಅಂದ್ರೆ ಅವು ಸಕ್ರೆ ಎಲ್ಲ ಹೀರಿ ಭಾಳ ಸ್ವೀಟ್ ಅನ್ನಿಸ್ತಾವ್ರಿ. ಸ್ವೀಟ್ ಕರೆಕ್ಟ್ ಇದ್ರೆ ನಮಗೆ ಜಿಲೇಬಿ ಅಂತೂ ಆಹಾ ನೋಡಿ ನೋಡ್ತಾನ ಬಾಯಾಗ ನೀರು ಬರ್ತಾವೆ. ಎಷ್ಟು ರಸ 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 ಆಗ್ಯಾವ ನೋಡ್ರಿ ಜಿಲೇಬಿ. ನಿಮ್ಮ ಮನೆಯೊಳಗೂ ಇವತ್ತು ಮಾಡ್ಕೊತೀನಿ ರೀ. ಮನೆಯೊಳಗಿರೋ ಐಟಮ್ಲೇ ಮಾಡಿ ಮಾಡಿ ತೋರ್ಸೇನಿ ನಾನು. ಇವತ್ತು ಮನೆಯೊಳಗೆ ಮಾಡಿರಿ, ಎಲ್ಲರಿಗೂ ಖುಷಿ ಪಡಿಸ್ರಿ. ಹಬ್ಬ ಏನು ಬಂದ ಬಿಡ್ತಲ್ರಿ, ಹಬ್ಬದೊಳಗೆ ಮಾಡ್ಕೊತೀನಿ ರೀ ಜಿಲೇಬಿ, ಮಿನಿ ಜಿಲೇಬಿನ. ನೋಡ್ರಿ ಎಷ್ಟು ಚಲೋ ಅದಾವ, ರಸ ರಸ ಅನ್ಸಾತಾವ, ಭಾಳ ಮಸ್ತಾಗಿದ್ದವು ರೀ. ಮಕ್ಳು ಕೈಯಾಗ ಕೊಟ್ಬಿಡ ಇಡೀ ಪ್ಲೇಟ ಖಾಲಿ ಮಾಡ್ತಾರೆ ನೋಡ್ರಿ. ಹೆಂಗೆ ತಿಂದರು ಹೆಂಗೆ ಬಿಟ್ಟು ಎಷ್ಟು ಬಿಟ್ಟು ತಿಂದರು ಗೊತ್ತಾಗೋದಿಲ್ಲ. video ನೋಡಿ thank you for watching.